ನಾಡಿನ ಎಲ್ಲ ಸಮಸ್ತ ಜನತೆಗೆ, ಪ್ರಜಾವಾಣಿ ವೀಕ್ಷಕರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ದೀಪಾವಳಿಯು ವಿಶ್ವಾವಸುನಾಮ ಸಂವತ್ಸರದ ದೀಪಾವಳಿಯಿಂದ, ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ದೀಪಾವಳಿಯಿಂದ ಪರಾಭವನಾಮ ಸಂವತ್ಸರದ ದೀಪಾವಳಿಯವರೆಗೆ, ಅಂದರೆ ಎರಡು ಸಾವಿರದ ಇಪ್ಪತ್ತಾರ ದೀಪಾವಳಿಯವರೆಗೆ ಇರುತ್ತದೆ. ಇದನ್ನು ನಿಮ್ಮ ಒಳಿತಿಗಾಗಿ ಬಳಸಿಕೊಳ್ಳಿರಿ. ಮೊದಲಿಗೆ ಸ್ವಲ್ಪ ಕೃಷಿ ವಿಚಾರದ ಕಡೆ ಗಮನ ಹರಿಸೋಣ. ಹೈನು ಬೆಳೆ ಉತ್ತಮವಾಗಿರುತ್ತದೆ. ಫಸಲುಗಳು ಉತ್ತಮವಾಗಿ ಫಲಿಸುತ್ತವೆ. ಸಾಮಾನ್ಯವಾಗಿ ಕೃಷಿಕರ ಆದಾಯ ಸ್ವಲ್ಪ ಹೆಚ್ಚುತ್ತದೆ. ಈಗ ರಾಜ್ಯ ರಾಜಕಾರಣದ ಕಡೆ ಗಮನ ಹರಿಸೋಣ. ರಾಜಕಾರಣಿಗಳಲ್ಲಿ ಸ್ವಲ್ಪ ಅಪನಂಬಿಕೆ ಮೂಡುವ ಸಾಧ್ಯತೆಗಳಿವೆ. ಪರಸ್ಪರ ಒಬ್ಬರ ಮೇಲೆ ಒಬ್ಬರು ಅನುಮಾನ ಪಡುವರು. ರಾಜ್ಯದಲ್ಲಿ ರಾಜಕೀಯ ಸ್ಥಿರತೆ ಬಗ್ಗೆ ದೊಡ್ಡ ಚಿಂತೆಯೊಂದು ಮೂಡುತ್ತದೆ. ಕೆಲವೊಂದು ರಾಜಕೀಯ ಮೇಲಾಟಗಳೂ ಸಹ ನಡೆಯುತ್ತವೆ. ಅಭಿವೃದ್ಧಿಯ ಕಡೆ ಹೆಚ್ಚು ಗಮನವಿರುವುದಿಲ್ಲ. ಕೆಲವೊಂದು ಸಾಂಕ್ರಾಮಿಕ ರೋಗಗಳು ಸ್ವಲ್ಪ ಬಾಧಿಸಬಹುದು. ಸ್ವಲ್ಪ ಮಟ್ಟಿನ ಪ್ರಕೃತಿಯ ಮುನಿಸುಗಳು ಸಹ ಕಾಣುತ್ತಿವೆ. ಕೋಮು ಕಲಹಗಳನ್ನು ಸಹ ಕಾಣಬಹುದು. ಈಗ ರಾಷ್ಟ್ರ ವಿಚಾರದ ಕಡೆ ಗಮನಹರಿಸೋಣ. ಎದುರಾದ ಹಾಗೂ ಎದುರಾಗಬಹುದಾದ ರಾಜಕೀಯ ಸಂಕಷ್ಟಗಳನ್ನು ಎದುರಿಸುವ ಧೈರ್ಯ ನಾಯಕರುಗಳಿಗೆ ಇರುತ್ತದೆ. ರಾಜಕೀಯ ಸ್ಥಿರತೆ ಇದ್ದು ರಾಷ್ಟ್ರದ ಗೌರವ ಹೆಚ್ಚುತ್ತದೆ. ಮಾನ್ಯತೆಯನ್ನು ಪಡೆಯುವ ಸಹ, ಈ ಲೈನ್ ರಿಪೀಟ್ ಮಾಡ್ತೀನಿ, ಮಾನ್ಯತೆಯನ್ನು ಪಡೆಯುವ ಯೋಗ ಸಹ ಇದೆ. ಅಭಿವೃದ್ಧಿಯತ್ತ ದಾಪುಕಾಲು ಹಾಕುವ ಸಾಧ್ಯತೆಗಳು ದಟ್ಟವಾಗಿವೆ. ಆರ್ಥಿಕ ಸ್ಥಿತಿಯು ಉತ್ತಮಗೊಳ್ಳುತ್ತಾ ಹೋಗುತ್ತದೆ. ಔಷಧ ಉತ್ಪಾದನೆಯಲ್ಲಿ ಸಾಕಷ್ಟು ಮುನ್ನಡೆಯನ್ನು ಸಾಧಿಸುತ್ತದೆ. ಗಡಿಯಲ್ಲಿ ಶತ್ರುಕಾಟವಿದ್ದರೂ ಸಹ ಶತ್ರುಗಳನ್ನು ಮಣಿಸುವ ತಾಕತ್ತು, ಧೈರ್ಯ ನಾಯಕರುಗಳಿಗೆ ಇರುತ್ತದೆ. ಪ್ರಕೃತಿ ವಿಕೋಪಗಳಾದ ಭೂಕಂಪ, ಪ್ರವಾಹ ಇವುಗಳನ್ನು ಸ್ವಲ್ಪ ಕಾಣಬಹುದು. ಆರ್ಥಿಕ ಅಭಿವೃದ್ಧಿ ಇರುವುದರಿಂದ ಇವುಗಳನ್ನು ನಿವಾರಣೆ ಮಾಡಿಕೊಳ್ಳಲು ಅನುಕೂಲವಾಗುತ್ತದೆ. ಹಿರಿಯ ರಾಜಕಾರಣಿಗಳು ತಮ್ಮ ಸುರಕ್ಷತೆಯ ಬಗ್ಗೆ ಹೆಚ್ಚು ಗಮನ ಹರಿಸುವುದು ಅಗತ್ಯ.